ಇಲ್ಲಿ ಆರೇಳು ಹುಡುಗಿರು ಒಳಗಡೆ ನುಗ್ತಿದ್ದಾರೆ.
ಲ್ಯಾಪ್ಟಾಪ್ ಓಪನ್ ಮಾಡಿ ಪಿಕ್ಚರ್ ನೋಡ್ತಾ ಇದ್ದೆ, ಗೆಜ್ಜೆ ಸದ್ದಾಯ್ತು.
ವಿದ್ಯಾಗೆ ಏನು ತೊಂದರೆ ಆಗಿಲ್ಲ.
ಈ ಬಂಗ್ಲೆ ಒಳಗಡೆ ಹೋಗೋದಕ್ಕೆ ನಿಮ್ಗೆ ಹೆದರಿಕೆ ಇಲ್ವಾ?
Fear is the key of all devil. We are the bold and beautiful.
ಕಾಮ,
Tall, handsome and grey hair ಮದ್ವೆ ಆಗ್ತಿದೀಯಾ?
ಕ್ರೋಧ,
ಅವನ್ಗೆ ಒದ್ದು ಬುದ್ಧಿ ಕಲಿಸ್ತೀನಿ.
ಲೋಭ,
ಬಿಟ್ಟಿ ಥ್ರಿಲ್ ಸಿಗುತ್ತೆ ಅಂದ್ರೆ ನನ್ಗಂತೂ ಇಷ್ಟ.
ಮೋಹ,
ಚಿಕ್ಕ ಪುಟ್ಟವ್ರಲ್ಲ, ಇನ್ನು ದೊಡ್ಡೋರು ಹೇಳಿ.
ಮದ,
ಡ್ರಿಂಕ್ಸ್, ಡ್ಯಾನ್ಸ್ ಎಲ್ಲದರಲ್ಲೂ ಎಂಜಾಯ್ ಮಾಡ್ಬೇಕು.
ಮತ್ಸರ.
ಆದ್ರೆ ಕೆಟ್ಟದ್ ಮಾಡೋದಿಕ್ಕೆ ನಿಂಗೆ ಮನ್ಸಿದ್ಯಾ?
ಅವರನ್ನ ಕಾಮ ಪಿಶಾಚಿಯಾಗಿ ಕಾಡ್ಬೇಡ.
ಎಲ್ರೂ ಒಂದ್ ವಾರ ಇದ್ರೆ ಎಲ್ಲರಿಗೂ ಹತ್ತತ್ತು ಲಕ್ಷ.
ಒಂದು ವೀಕ್ ಫಾರಿನ್ ಟ್ರಿಪ್ ಹೋಗ್ಬೇಕಂತೆ ನಾನು ಅವನ್ ಜೊತೆ.
ಒಂದು ಸಾರಿ ಒಳಗಡೆ ಹೋದ್ರೆ ಮತ್ತೆ ಹೊರಗ್ ಬರಕ್ ಸಾಧ್ಯನೇ ಇಲ್ಲ.
ವಿದ್ಯಾವಂತೆ, ಬುದ್ಧಿವಂತೆ, ಗುಣವಂತೆ, ಲಕ್ಷಣವಂತೆ ನಿಮ್ಮನೆ ಕರ್ಕೊಂಡ್ ಬರ್ಬೇಕು ಅಂತಿದ್ದೀನಿ.
ಅವ್ರ ಪೂರಾ ಉಡಾಳ್ ಹುಡುಗಿಯರದಾರ.
Life is full of confusion. Nowhere you find perfection. Accept each other's emotion. Enjoy, enjoy in your own heaven.
ನಾಳೆ ನೀವಿರ್ತೀರೋ ಇಲ್ವೋ?
ಈ ಎಲ್ಲಾ ಸಾವಿನ ಸತ್ಯ ತಿಳಿಬೇಕು.